ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Loyal Boy M R. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಬೆಳ ಬೆಳಗ್ಗಿನ ಫೋನ್ ಮಾಡಿದ್ದು ನಮ್ಮ ಮೇಸ್ತ್ರಿ, ಬೇಗ ಹೋಗೋಣ ಅಂತೇಳಿ. ಎಲ್ಲಿಗೆ ಅಂತ ಕೇಳಿದೆ, left wiring ಮಾಡೋಕ್ಕೆ ಅಂದ. ಅದಕ್ಕೆ ಆರು ಗಂಟೆಗೆ ಎಬ್ಬಿಸ್ಬಿಟ್ಟದೆ. ಆರು ಗಂಟೆಯಿಂದ ಬಂದು ಕುಂಬಳಗೂಡಿಗೆ ಬಂದುಬಿಟ್ಟು ಪಿಕಪ್ ಮಾಡಿಕೊಂಡು ನೆಲಮಂಗ್ಲಕ್ಕೆ ಹೊಂಟಿದ್ವಿ. ಮೈಸೂರು ರೋಡಿಂದ ನೈಸ್ ರೋಡ್ಗೆ ಟಚ್ ಆಗ್ತಿದ್ವಿ. ಇಲ್ಲೇ ಮೈಸೂರಿಂದ ನೈಸ್ ರೋಡ್ಗೆ, ಅಲ್ಲಿಂದ ನೆಲಮಂಗ್ಲಾಗೆ. ನೆಲಮಂಗ್ಲಾಗ ಹೋಗ್ಬಿಟ್ಟು ಅದೇ ಹಳೆ ವೀಡಿಯೋದಲ್ಲಿ ಹೇಳಿದ್ನಲ್ವ, ಒಂದು ಲಿಫ್ಟ್ ರೂಮ್ ಇದು ಅಂತಂದು ಫಸ್ಟ್ ವೀಡಿಯೋದಲ್ಲಿ, ಆ ಲಿಫ್ಟ್ ರೂಮ್ಗೆ wiring ಮಾಡೋದಕ್ಕೆ ನಮ್ಮ ಪಯಣ ಸಾಗಿತ್ತು. ಬೆಳಗ್ಗೆ ಅಲ್ಲೋಗಿ ಟಿಫನ್ ಮಾಡ್ಕೊಂಬಿಟ್ಟು ಇವಾಗ ಬಿಲ್ಡಿಂಗ್ ಹತ್ರ ಬಂದಿದ್ದೀವಿ. ಆಲ್ರೆಡಿ ಪೈಪ್ನ ಫಿಟ್ ಮಾಡಿದ್ದೀವಿ. ಪೈಪ್ನ ಬಡ್ಕೊಂಡ್ಬಿಟ್ಟು ಇವಾಗ wiring ಎಳ್ಕೊಳ್ತಿದ್ದೀವಿ ಲಿಫ್ಟ್ ರೂಮ್ಗೆ. ಇಂಜಿನಿಯರ್ಗಳು ಹೇಳಿದರು ಇಷ್ಟಿಷ್ಟು ಇಲ್ಲಿಂದ ಇಲ್ಲಿಗೆ ಅಂತಂದು, ಆ ಪ್ರಕಾರ ಮಾಡ್ತಾಯಿದ್ದೀವಿ. ಅವ್ರೇನು ಹೇಳಿದ್ರಪ್ಪ ಅಂದರೆ, ಲೆಫ್ಟ್ ಸೈಡಿಂದ ಒಂದು ಫೀಟ್ ಬಿಟ್ಟು ಒಂದು ಫೀಟ್ ಒಳಗಡೆ ನಿಮ್ಮದು ಪೂರ್ತಿ ಬಲ್ಕೆಟ್ಟು ಅರ್ಥಿಂಗು ಪೈಪೆಲ್ಲ ಹೋಗಬೇಕು ಅಂತ. ಕೆಳಗಡೆ ಮೂರು ಫೀಟ್ ಬಿಟ್ಟು ಒಂದು ಬಲ್ಕೆಟ್ಟು ಒಂದು ಸಾಕೆಟು ಅದ್ರ ಕಂಟ್ರೋಲು, ಮೇಲ್ಗಡೆ ಎರಡು ಫೀಟ್ ಬಿಟ್ಟು ಒಂದು ಸಾಕೆಟು ಒಂದು ಬಲ್ಕೆಟ್ ಕೊಟ್ಟು, ಕೆಳಗಡೆ ಕೆಳಗಡೆಯಿಂದ ಹತ್ತು ಫೀಟಿಗೊಂದು ಹತ್ತು ಫೀಟ್ಗೊಂದು ಹತ್ತು ಫೀಟಿಗೊಂದು ಮಾಡ್ತಾ ಹೋಗಿ ಅಂತ ಹೇಳಿದರು. ಅದ್ರ ಪ್ರಕಾರನೇ ಪೈಪ್ನ ಬಡ್ಕೊಂಬಿಟ್ಟು ಬಾಕ್ಸ್ಗಳನ್ನ ಸೆಟ್ ಮಾಡ್ಕೊಂಬಿಟ್ಟು ವೈರ್ ಎಳ್ಕೊತೀವಿ. ಇವಾಗ ವೈರ್ ಬಂದು ವೈರ್ ಎಳ್ಕೊಂಡ್ಬಿಟ್ಟು ಅದ್ರ ಕಂಟ್ರೋಲ್ ಕನೆಕ್ಷನ್ ಎಲ್ಲ ಕೊಡ್ತಿದ್ವಿ. ನೋಡ್ತಿದ್ದೀರಲ್ಲ, ಕೆಳಗಿಂದರಿಂದ ಮೇಲ್ಗಡೆವರೆಗೂ ಹತ್ತು ಫೀಟ್ಗೊಂದು ಹತ್ತು ಫೀಟ್ಗೊಂದಿದೆ. ವೈರ್ನ ಎಳ್ಕೊಂಬಿಟ್ಟು ಒಂದು ಫೇಸು, ಒಂದು ನ್ಯೂಟ್ರಲ್ಲು, ಒಂದು ಅರ್ಥಿಂಗು, ಆ ಸ್ವಿಚ್ ಬಾಲ್ಕೆಟು ಮತ್ತು ಸಾಕೆಟ್ ಕಂಟ್ರೋಲು, ಬಲ್ಕೆಟು ಮತ್ತು ಸಾಕೆಟ್ ಕಂಟ್ರೋಲ್ ಒಂದರಲ್ಲೇ ಕೊಡ್ತೀವಿ. ಈಗ ಕೆಳಗಡೆ ಮೂರು ಫೀಟ್ ಒಂದು ಬಾಕ್ಸ್ ಬಿಡ್ತಿದ್ದಾರಲ್ಲ, ಇದು ಮೂರು ಫೀಟ್ ಬಿಟ್ಟು ಒಂದು ಬಾಕ್ಸಿಂದ ಇದು. ಮೇಲ್ಗಡೆ ಅದರಿಂದ ಹತ್ತು ಫೀಟ್ಗೆ, ಅದರಿಂದ ಹತ್ತು ಫೀಟ್ಗೆ ಇದೇ ಥರ ಕಂಟಿನ್ಯೂ ಇದೆ. ಇದು ಮೂರು ಫ್ಲೋರ್ ಬಿಲ್ಡಿಂಗ್, ಗ್ರೌಂಡ್ ಫ್ಲೋರ್ ಸೇರಿ ನಾಲ್ಕು ಆಗ್ತವೆ. ಟೋಟಲ್ ಐದು ಬಂದಿದ್ದಾವೆ ಟೋಟಲು. ಅದರಲ್ಲಿ ಐದು ಕೊಟ್ಟಿದ್ದೀವಿ. ಅಲ್ಲಿಂದ ಕೆಳಗಡೆಯಿಂದ ಮೇಲ್ಗಡೆಗೆ ಕಂಟ್ರೋಲ್ ಮೇಲ್ಗಡೆಯಿಂದ ಕೆಳಗಡೆಗೆ ಬರ್ತದೆ. ಇವಾಗ ನೋಡ್ತಿದ್ದಲ್ಲ, ಸಾಕೆಟ್ ಪ್ಲೇಟ್ ಇದೆ, ಇಲ್ಲಿದೆ ನೋಡಿ. ಸಾಕೆಟು ಸ್ವಿಚ್ಚು, ಸಾಕೆ ಸ್ವಿಚ್ಚಲ್ಲೇ ಬಲ್ಕೆಟಿಂಗ್ ಕಂಟ್ರೋಲು ಸಾಕೆಟಿಂಗ್ ಕಂಟ್ರೋಲ್ ಇದರಲ್ಲೇ ಕೊಟ್ಟಿರ್ತದೆ. ಇದರಲ್ಲೇ ಒಂದರಲ್ಲೇ ಕೊಟ್ಟಿರ್ತದೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಮ್ಮ ಈ ರೀತಿ ಮಾಡಿದ್ವಿ. ಇವಾಗ ಕಾಣ್ತಿಲ್ಲ ಬಾಕ್ಸ್ ತ್ರೀ ಮಾಡಲರ್ ಬಾಕ್ಸ್, ಅದ್ರ ಪಕ್ಕ ಒಂದು ಬಲ್ಕೆಟ್ ಬಿಡ್ತಿದೆ. ಅವಾಗಲೇ ನೋಡಿದ್ರಲ್ಲ, ಅದ್ರ ಆ ಕಡೆಗೊಂದು ಅದ್ರ ಪಕ್ಕದಲ್ಲಿರೋ ಕಾಪರ್ ತಂತಿನ ತೊಗೊಂಡು ಮೇಲ್ಗಡೆಗೆ ಅರ್ಥಿಂಗಿಂದ ಒಯ್ದಿರ್ತದೆ. ಆ ಪೈಪಲ್ಲಿ ಮೇಲ್ಗಡೆ ಹೋಗಿ ಟಾಪಲ್ಲಿ ಎರಡು ಹೋಗಿರ್ಬೇಕು ಅರ್ಥಿಂಗು, ಸಬ್ ಸಪ್ರೇಟಾಗಿ ಅರ್ಥಿಂಗ್ ಉಂಡಿಲಿ ತೆಗೆದಿದ್ದನ್ನ ಅರ್ಥಿಂಗ್ ಮೇಲ್ಗಡೆ ಎರಡು ಕೊಡಬೇಕು, ಲಿಫ್ಟ್ಗೋಸ್ಕರ ಸಪ್ರೇಟ್ ಮಾಡಿರಬೇಕು. ಮನೆಗೆ ಮತ್ತೆ ಬೇಕಂದ್ರೆ ಸಪ್ ಇದಕ್ಕೆ ಕಂಟ್ರೋಲ್ನ ಆಲ್ರೆಡಿ ಔಟ್ಸೈಡಿಂದ ತೊಗೊಂಡಿರ್ತೀವಿ. ಮೊದಲೇ ಪೈಪ್ ಮೋಲ್ಡಲ್ಲೇ ತೊಗೊಂಡ್ಬಿಟ್ಟು ಪೂರ ಟಾಪಲ್ಲಿ ಹೋಗ್ಬಿಟ್ಟಿರ್ತೀವಿ. ಅದರಲ್ಲಿ ವೈರ್ ಹಾಕ್ಕೊಂಡು ತೆಳಗೆ ಮೇಲ್ಗಡೆಯಿಂದ ಕಂಟ್ರೋಲ್ ಕೆಳಗಡೆ ಬರ್ತದೆ. ತ್ರೀ ಪೇಸ್ ಕಂಟ್ರೋಲ್ ಇದಕ್ಕೆ ಬೇಕಾಗಿರೋದು. ಇವಾಗ ಕಾಣಿಸ್ತಿದ್ರೆ ಇಲ್ಲಿ ಹೋಗಿ ಟಾಪಲ್ಲಿ ಬಿಟ್ಟಿರ್ತೀವಿ. ತ್ರೀ ಪೇಸ್ ಕಂಟ್ರೋಲ್ನ ಸಿಕ್ಸ್ ಸ್ಕ್ವೇರ್ ಎಮ್ ಎಮ್ ವೈರಲ್ಲಿ ತಂದು ಔಟ್ಸೈಡಿಂದ ತೊಗೊಂಬಂದು ಅಲ್ಲಿ ಬಾಕ್ಸನ್ನು ಸೆಟ್ಟಿಂಗ್ ಮಾಡ್ಕೋಬೇಕು. ಬಾಕ್ಸ್ ಸೆಟ್ಟಿಂಗ್ ಮಾಡುವಾಗ ಮತ್ತೊಂದು ವಿಡಿಯೋ ಹಾಕ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ video. Thank you so much for all watching.